ನಿನ್ನೆ ಆಪರೇಷನ್ ಸಿಂಧೂರ್ ವಿಷಯವನ್ನು ಹಿಡಿದು ಸಂಸತ್ ಅಧಿವೇಶನದಲ್ಲಿ ಪ್ರತಿಪಕ್ಷದವರು ಗದ್ದಲವನ್ನು ಎಬ್ಬಿಸಿದರು, ಪ್ರಶ್ನೆಗಳನ್ನು ಕೇಳಿದ್ರು, ಗಲಾಟೆಗಳಾಯಿತು. ಇವತ್ತು ಬಿಹಾರದ ಮತದಾರರ ಪಟ್ಟಿ ಪರಿಷ್ಕರಣೆ ವಿಷಯವನ್ನು ತೆಗೆದು ಕೋಲಾಹಲವನ್ನು ಎಬ್ಬಿಸಿದ್ದಾರೆ. ಕಡೆಗೆ ಯಾವುದೇ ರೀತಿಯಂಥ ಚರ್ಚೆಗಳು ಕೂಡ ಆಗದೆ ಕೇವಲ 60 ನಿಮಿಷಕ್ಕೆ ಸಂಸತ್ನ ಉಭಯ ಕಲಾಪಗಳನ್ನು ಕೂಡ ಮುಂದೂಡಿಕೆ ಮಾಡಲಾಯಿತು.
ಸಂಸತ್ ಅಧಿವೇಶನ ನಿನ್ನೆಯಷ್ಟೇ ಶುರುವಾಯಿತು. ಮೊದಲ ದಿನ ಆಪರೇಷನ್ ಸಿಂದೂರ್ ನಿಲ್ಲಿಸಿದ್ಯಾಕೆ, ಕಾರಣ ಕೊಡಿ ಅಂತ ವಿಪಕ್ಷಗಳು ಗಲಾಟೆ ಎಬ್ಬಿಸಿದ್ದಕ್ಕೆ ಲೋಕಸಭೆ ಕಲಾಪ ಅರ್ಧ ದಿನಕ್ಕೆ ಮುಗಿದು ಹೋಯಿತು. ಎರಡನೇ ದಿನವಾದ ಇವತ್ತು ಬಿಹಾರ ರಾಜ್ಯದಲ್ಲಿ ಮತದಾರರ ಪರಿಷ್ಕರಣೆ ಹೆಸರಲ್ಲಿ 35 ಲಕ್ಷಕ್ಕೂ ಹೆಚ್ಚು ಮತದಾರರನ್ನ ಪಟ್ಟಿಯಿಂದ ತೆಗೆದಿದ್ದಾರೆ ಅಂತ ಪ್ರತಿಪಕ್ಷದವರ ಪ್ರತಿಭಟನೆಗೆ ರಾಜ್ಯಸಭೆ ಮತ್ತು ಲೋಕಸಭೆ ಕಲಾಪ ಇವತ್ತು ಬಲಿಯಾಯಿತು. ಬೆಳಗ್ಗೆ ಸಂಸತ್ ಭವನದ ಎದುರು ಕಲಾಪ ಆರಂಭಕ್ಕೂ ಮುನ್ನ ಕಾಂಗ್ರೆಸ್, ಸಮಾಜವಾದಿ ಸೇರಿದಂತೆ ವಿರೋಧ ಪಕ್ಷದ ನಾಯಕರೆಲ್ಲ ಪ್ರತಿಭಟನೆ ಮಾಡಿದ್ರು. ಆಮೇಲೆ ಸಂಸತ್ ಕಲಾಪ ಆರಂಭವಾಗ್ತಿದ್ದಂತೆ ಚರ್ಚೆಗೆ ಪಟ್ಟು ಹಿಡಿದ್ರು. ಲೋಕಸಭೆಯಲ್ಲಂತೂ ವಿಪಕ್ಷಗಳು ಚುನಾವಣಾ ಆಯೋಗದ ವಿರುದ್ಧವೇ ಧಿಕ್ಕಾರ ಕೂಗಿದ್ರು. ರಾಜ್ಯಸಭೆಯಲ್ಲೂ ಪ್ರತಿಭಟನೆ ಜೋರಾಗ್ತಿದ್ದಂತೆ ಎರಡು ಕಲಾಪಗಳನ್ನು ಮುಂದೂಡಲಾಯಿತು.
का कत्ल है और हम इसी के लिए हम बार बार बोल रहे हैं कि ये एकदम गलत है जो।
फिर ये अपने एमपीओ को ये पोस्टर बैनर लेकर के सदन को इस तरीके से डिस्टर्ब करना, ये तो बहुत आपत्तिजनक है जी। और वो चर्चा मांग रहे हैं, हम चर्चा के लिए तैयार हैं, फिर ये सदन चलने नहीं देते हैं। ये डबल स्टैंडर्ड बिल्कुल गलत बात है। चर्चा चाहते हैं तो ये हंगामा मत करो। सरकार ने बार बार कहा है कि हम चर्चा करना चाहते हैं।
ಸಂಸತ್ತು ಒಳಗೂ ಹೊರಗಷ್ಟೇ ಅಲ್ಲ, ಬಿಹಾರದಲ್ಲೂ ಕೇಂದ್ರ ಚುನಾವಣಾ ಆಯೋಗದ ವಿರುದ್ಧ ಕಪ್ಪು ಬಟ್ಟೆ ಹಾಕೊಂಡು ಬಂದು ಕಾಂಗ್ರೆಸ್, ಆರ್ಜೆಡಿ ಶಾಸಕರು ಪ್ರೊಟೆಸ್ಟ್ ಮಾಡಿದ್ರು. ಬಿಹಾರ ಚುನಾವಣೆ ಹೊತ್ತಲ್ಲಿ ಮತದಾರರ ಪಟ್ಟಿಯನ್ನ ವಿಶೇಷ ಪರಿಷ್ಕರಣೆ ಹೆಸರಲ್ಲಿ ಶೋಧಿಸ್ತಿರೋದಕ್ಕೆ ಕೇಂದ್ರ ಸರ್ಕಾರ ಸಮರ್ಥನೆ ಮಾಡಿಕೊಂಡ್ರೆ, ಪ್ರತಿಪಕ್ಷಗಳು ಇದೆಲ್ಲ ಬಿಹಾರ ಎಲೆಕ್ಷನ್ ಗೆಲ್ಲಲು ಆಯೋಗವನ್ನ ಬಳಸಿಕೊಂಡು ಮಾಡ್ತಿರೋ ದ್ರೋಹ ಅಂತಿವೆ. ಆದರೆ ಚುನಾವಣಾ ಆಯೋಗ ಹೇಳೋದೇ ಬೇರೆ. ಕಾಲಕಾಲಕ್ಕೆ ಮತದಾರರ ಪರಿಷ್ಕರಣೆ ಮಾಡಬೇಕು, ಆಗ್ತಿದೆ. 2003ರ ಬಳಿಕ ಈಗ ಪಟ್ಟಿ ಪರಿಷ್ಕರಣೆ ಮಾಡ್ತಿದ್ದೀವಿ. ಪರಿಷ್ಕರಣೆ ಬಳಿಕ 35.65 ಲಕ್ಷ ಮತದಾರರ ಹೆಸರನ್ನ ತೆಗೆಯಲಾಗಿದೆ. ಇದರಲ್ಲಿ 12,55,000ದಷ್ಟು ಸಾವನ್ನಪ್ಪಿದವರ ಹೆಸರು ಮತದಾರರ ಪಟ್ಟಿಯಲ್ಲಿತ್ತು. 17,34,000 ಸ್ಥಳಾಂತರಗೊಂಡ ಮತದಾರರ ಹೆಸರು ಉಳ್ಕೊಂಡಿತ್ತು. 5,76,000 ನಕಲಿ ಮತದಾರರು ಪತ್ತೆ ಮಾಡಲಾಗಿದೆ. ನೇಪಾಳ, ಬಾಂಗ್ಲಾ, ಮ್ಯಾನ್ಮಾರ್ ಪ್ರಜೆಗಳ ಹೆಸರು ಪತ್ತೆಯಾಗಿದೆ. ಹಾಗಾಗಿ ವೋಟರ್ ಲಿಸ್ಟ್ನಿಂದ ತೆಗೆದಿದ್ದು ಸೆಪ್ಟೆಂಬರ್ 30ರೊಳಗೆ ಅಂತಿಮ ಪಟ್ಟಿ ಪ್ರಕಟಿಸ್ತೀವಿ ಅಂದಿದೆ. ಚುನಾವಣಾ ಆಯೋಗದ ಸ್ಪಷ್ಟನೆ ಒಪ್ಪದ ವಿಪಕ್ಷಗಳು ಈಗಾಗಲೇ ಸುಪ್ರೀಂ ಕೋರ್ಟ್ಗೂ ಹೋಗಿವೆ. ಇವತ್ತು ಸುಪ್ರೀಂ ಕೋರ್ಟ್ ಕೂಡ ಚುನಾವಣಾ ಆಯೋಗದಿಂದ ಸ್ಪಷ್ಟನೆ ಕೇಳಿದ್ದು, ಸುಪ್ರೀಂ ಕೋರ್ಟ್ಗೆ ಚುನಾವಣಾ ಆಯೋಗ ಅಫಿಡವಿಟ್ ಸಲ್ಲಿಸಿದೆ. ಈ ವೇಳೆ ಕೋರ್ಟ್ ಪ್ರಶ್ನೆಯನ್ನ ಕೇಳಿದೆ.
ಎಲ್ಲದಕ್ಕೂ ಆಧಾರ್ ಕೇಳ್ತೀರಿ, ಇದಕ್ಕೆ ಯಾಕೆ ಬೇಡ ಅಂತ ಸುಪ್ರೀಂ ಕೋರ್ಟ್ ಕೇಳ್ತು. ಆಗ ಚುನಾವಣಾ ಆಯೋಗ ಅಕ್ರಮ ವಲಸಿಗರ ಬಳಿಯೂ ಆಧಾರ್ ಇದೆ ಅಂತ ಕಾರಣ ಕೊಟ್ರು. ಮತದಾರರ ಪಟ್ಟಿ ಪರಿಷ್ಕರಣೆ ಈಗ ಬೇಕಿತ್ತಾ ಅಂತ ನ್ಯಾಯಪೀಠ ಕೇಳಿದ್ರೆ, ಅಸ್ತಿತ್ವದಲ್ಲಿರುವ ಕಾರ್ಡ್ಗಳ ಮೇಲೆ ಅವಲಂಬನೆ ಸರಿಯಲ್ಲ ಅನ್ನೋದು ಆಯೋಗದ ವಾದ. ಅನರ್ಹರನ್ನ ತೆಗೆಯೋದು ತಪ್ಪಲ್ಲ, ಆದ್ರೆ ಈಗ ಯಾಕೆ ಅಂತ ನ್ಯಾಯಾಲಯ ಕೇಳಿದ್ರೆ, ಚುನಾವಣೆ ಸಮಯದಲ್ಲೇ ಪರಿಷ್ಕರಣೆ ಮಾಡೋದು ಅಂತ ಹೇಳಿತು ಆಯೋಗ. ಕಾಯ್ದೆಯಲ್ಲೇ ಇಲ್ಲದ ತೀವ್ರ ಪರಿಷ್ಕರಣೆ ಹೇಗ್ ಬಂತು ಅಂತ ಕೋರ್ಟ್. ಚುನಾವಣಾ ಆಯೋಗದ ನಿಯಮಗಳ ಅನುಸಾರವೇ ಕ್ರಮ ಅಂತ ಎಲೆಕ್ಷನ್ ಕಮಿಷನ್ ಕಾರಣ ಕೊಟ್ಟಿದೆ. ಸೆಪ್ಟೆಂಬರ್ 30ರವರೆಗೆ ಪಟ್ಟಿ ಪರಿಷ್ಕರಣೆ ಆಗಲಿದೆ. ಇಲ್ಲಿವರೆಗೂ 35,65,000 ಹೆಸರನ್ನ ಕಿತ್ತಾಕಿದ್ದು, ಈ ಪಟ್ಟಿ ಹತ್ರತ್ರ 45ರಿಂದ 50 ಲಕ್ಷದವರೆಗೂ ಹೋಗಬಹುದು ಅನ್ನೋದು ವಿಪಕ್ಷಗಳ ಆಕ್ರೋಶ. ಅದಕ್ಕೆ ಚುನಾವಣೆ ಘೋಷಣೆಗೂ ಮೊದಲು ಮತದಾರರ ಪಟ್ಟಿ ಪರಿಷ್ಕರಣೆ ಆಗ್ತಿರೋದೇ ಗೋಲ್ಮಾಲ್ ಅಂತಿವೆ ವಿಪಕ್ಷಗಳು. ಆದ್ರೆ ನಿಯಮಬದ್ಧವಾಗಿ ಆಗ್ತಿದೆ ಅಂತಿದೆ ಆಯೋಗ. ಚುನಾವಣಾ ಆಯೋಗ ಬಿಜೆಪಿ ಜೊತೆ ಶಾಮೀಲಾಗಿದೆ ಅಂತಿವೆ ವಿಪಕ್ಷಗಳು. ದಾಖಲೆ ಇದ್ರೆ ತಗೊಂಡ್ ಬನ್ನಿ, ಚರ್ಚೆಗೆ ರೆಡಿ ಅಂತಿದೆ ಬಿಜೆಪಿ. ಈ ಹಗ್ಗಜಗ್ಗಾಟದ ಮಧ್ಯೆ ಸುಪ್ರೀಂ ಕೋರ್ಟ್ ಯಾವ ತೀರ್ಪು ಕೊಡುತ್ತೆ ಅನ್ನೋದೇ ಸದ್ಯದ ಕುತೂಹಲ. Bureau report, News18.